ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್. ಬಹುದೂರದಿಂದಿದ್ದೆ ರಾಮ್ ರಾಮ್, ಮಹಾರಾಜ ಮನ್ನಿಸಬೇಕು ರಾಮ್ ರಾಮ್. ಬಹುದೂರದಿಂದಿದ್ದೆ ರಾಮ್ ರಾಮ್, ಮಹಾರಾಜ ಮನ್ನಿಸಬೇಕು ರಾಮ್ ರಾಮ್. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಯಿಂದ ಬಂದೆ ರಾಮ್ ರಾಮ್. ಇದ್ದಾದ ವಸ್ತವೆಲ್ಲ ರಾಮ್ ರಾಮ್, ಬಂದಿದ್ದ ಭಕ್ತರಿಗಿತ್ತ ರಾಮ್ ರಾಮ್. ಇದ್ದಾದ ವಸ್ತವೆಲ್ಲ ರಾಮ್ ರಾಮ್, ಬಂದಿದ್ದ ಭಕ್ತರಿಗಿತ್ತ ರಾಮ್ ರಾಮ್. ತಂದಿದ್ದ ಹಣವ ತುಂಬಿ ರಾಮ್ ರಾಮ್, ಬುದ್ಧಿಯೋರ್ಗೆ ಕಲ್ಸಿ ಕೇಳಿ ರಾಮ್ ರಾಮ್. ತಂದಿದ್ದ ಹಣವ ತುಂಬಿ ರಾಮ್ ರಾಮ್, ಬುದ್ಧಿಯೋರ್ಗೆ ಕಲ್ಸಿ ಕೇಳಿ ರಾಮ್ ರಾಮ್. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್. ತಂದೆ ತಾಯಿಗಳನಗಿಲ್ಲ, ಹಿಂದೆ ಹೋದೋರ್ಗಿನ್ನು ತಿಳಿದಿಲ್ಲ. ತಂದೆ ತಾಯಿಗಳನಗಿಲ್ಲ, ಹಿಂದೆ ಹೋದೋರ್ಗಿನ್ನು ತಿಳಿದಿಲ್ಲ. ಮನವಿತ್ತೋರ ಸ್ಥಿತಿ ಕೊಡಿರಲ್ಲ, ಮಂಗಳವೇಡೆ ದಣಿಗೆ ಗೊತ್ತಿದೆಲ್ಲ. ಮನವಿತ್ತೋರ ಸ್ಥಿತಿ ಕೊಡಿರಲ್ಲ, ಮಂಗಳವೇಡೆ ದಣಿಗೆ ಗೊತ್ತಿದೆಲ್ಲ. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್. ಸಂಬಳ ಕೇಳಿ ಬರಲಿಲ್ಲ, ಎನ್ನ ನಂಬಿದೋರ್ಗೆ ಮೋಸವಿಲ್ಲ. ಸಂಬಳ ಕೇಳಿ ಬರಲಿಲ್ಲ, ಎನ್ನ ನಂಬಿದೋರ್ಗೆ ಮೋಸವಿಲ್ಲ. ಶಂಭುಲಿಂಗ ನಾಣೆ ಪುಸಿಯಲ್ಲ, ಮಂಗಳವೇಡೆ ದಣಿಗೆ ಗೊತ್ತಿದೆಲ್ಲ. ಶಂಭುಲಿಂಗ ನಾಣೆ ಪುಸಿಯಲ್ಲ, ಮಂಗಳವೇಡೆ ದಣಿಗೆ ಗೊತ್ತಿದೆಲ್ಲ. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್. ಪಂಡರಪುರವಾಸಿನ ಇಟ್ಟು ನಮಕ ಪರದೇಶಿ, ಪಂಡರಾಪುರವಾಸಿನ ಇಟ್ಟು ನಮಕ ಪರದೇಶಿ, ವಿಶಿಷ್ಟ ಜನರೊಳು ಸಂಭಾಷಿ, ಮನ ಮುಟ್ಟಿ ವಂದಿ ಪರಪೋಷಿ. ವಿಶಿಷ್ಟ ಜನರೊಳು ಸಂಭಾಷಿ, ಮನ ಮುಟ್ಟಿ ವಂದಿ ಪರಪೋಷಿ. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್. ಧನ ಮಾನವೆಂಬುದೆನಗಿಲ್ಲ, ಅದ ಶ್ರೀನಿವಾಸ ಹೊರಬಲ್ಲ. ಧನ ಮಾನವೆಂಬುದೆನಗಿಲ್ಲ, ಅದ ಶ್ರೀನಿವಾಸ ಹೊರಬಲ್ಲ. ಮನುಜನೇಶ ನಣೆ ಪುಸಿಗೆಲ್ಲ, ಮಂಗಳವೇಡೆ ದಣಿಗೆ ಗೊತ್ತಿದೆಲ್ಲ. ಮನುಜೇಶ ನಾಣೆ ಪುಸಿಗೆಲ್ಲ, ಮಂಗಳವೇಡೆ ದಣಿಗೆ ಗೊತ್ತಿದೆಲ್ಲ. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್. ಬಹುದೂರದಿಂದಿದ್ದೆ ರಾಮ್ ರಾಮ್, ಮಹಾರಾಜ ಮನ್ನಿಸಬೇಕು ರಾಮ್ ರಾಮ್. ಬಹುದೂರದಿಂದಿದ್ದೆ ರಾಮ್ ರಾಮ್, ಮಹಾರಾಜ ಮನ್ನಿಸಬೇಕು ರಾಮ್ ರಾಮ್. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್. ಸಲಾಂ ಮಾಡುತ್ತೀನಿ ರಾಮ್ ರಾಮ್, ಮಂಗಳವೇಡೆಯಿಂದ ಬಂದೆ ರಾಮ್ ರಾಮ್. ಮಂಗಳವೇಡೆಗಿಂದ ಬಂದೆ ರಾಮ್ ರಾಮ್.